Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಆ್ಯಕ್ಚುಲಿ ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್, ಸೂರಜ್, ರಾಶಿಕಾ, ಮಾಳು, ಸ್ಪಂದನ, ಕಾವ್ಯ, ಅಭಿಷೇಕ್, ಗಿಲ್ಲಿ, ರಕ್ಷಿತಾ ಇಷ್ಟು ಜನ ನಾಮಿನೇಟ್ ಆಗೋದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಬಟ್ ನಿನ್ನೆ ನೈಟು ವೋಟಿಂಗ್ ಓಪನ್ ಆಗಿರಲಿಲ್ಲ, ಓಕೆನಾ? ಕ್ಲೋಸ್ ಇತ್ತು. ಬೆಳಗ್ಗೆ ಕೂಡ ಕ್ಲೋಸ್ ಇದ್ದಿದ್ದು ಆ್ಯಂಡ್ ಇವಾಗ ಓಪನ್ ಆಗಿದೆ. ನಾನು ಅಂದ್ಕೊಂಡೆ ಎಲ್ಲೋ ಒಂದು ಕಡೆ ಈ ವಾರ ನೋ ಎಲಿಮಿನೇಷನ್ ವೀಕ್ ಇರ್ಬೋದು ಅಂತ ಅಂದ್ಕೊಂಡೆ, ಓಕೆನಾ? ಬಟ್ ಅದಾದಮೇಲೆ ಗೊತ್ತಾಗಿದ್ದೇನೆಂದರೆ ಕಲರ್ಸ್ ಕನ್ನಡದಲ್ಲಿ ಅಪ್ಡೇಟ್ ಮಾಡಿದ್ದಾರೆ ಅಂತ. ಸೊ ಅದನ್ನು ನೋಡಿದಾಗ ಸುಮ್ಮನೆ ಅಪ್ಡೇಟ್ ಮಾಡವಲ್ಲ, ಮತ್ತು ಏನಾದ್ರು ನೋ ಎಲಿಮಿನೇಷನ್ ವೀಕ್ ಆಗಿತ್ತು ಅಂದರೆ ಪಕ್ಕ ಒಂದು ಲೈನ್ ಕೊಡ್ತಾರೆ ಗೊತ್ತಾ, ಈ ವಾರ ವೋಟಿಂಗ್ ಲೈನ್ ಓಪನ್ ಆಗಿರೋದಿಲ್ಲ ಅಂದ್ಬಿಟ್ಟು ಆ ಥರ ಕೊಡೋರು ಅಂತ ಅನಿಸ್ತು, ಓಕೆನಾ? ಸೊ ಇದೊಂದು ಕ್ಲಿಯರ್ ಮಾಡ್ಕೊಳ್ಳಿ, ಯಾಕಂದ್ರೆ ತುಂಬ ಜನ ಹೇಳ್ತಿದ್ರಿ ಒಟ್ಟು ಏನು no elimination week no elimination week ಅಂತ ನಿಜ ನಿಜ ಅಂತ. ನೋ ಎಲಿಮಿನೇಷನ್ ವೀಕ್ ಆಗಿರೋದಿಲ್ಲ, ಎಲಿಮಿನೇಷನ್ ಇರುತ್ತೆ, ಓಕೆನಾ? ಬಟ್ ಇಲ್ಲಿ ಒಂದು ಟ್ವಿಸ್ಟ್ಗಳು ಕೂಡ ಇದೆ, ಅದ್ರ ಬಗ್ಗೆ ಮಾತಾಡೋಣ ಮುಂದೆ. ಆ್ಯಂಡ್ ಇಲ್ಲಿ ಇವಾಗ ಏನಪ್ಪ ವಿಷಯ ಅಂದರೆ ವೋಟಿಂಗ್ ಲೈನ್ ಏನೋ ಓಪನ್ ಮಾಡಿದ್ದಾರೆ, ಬಟ್ ಪ್ರಾಬ್ಲಮ್ ಏನಾಗ್ತದೆ ಅಂದರೆ ವೋಟ್ ಮಾಡ್ಬೋದು, ಬಟ್ ಒಂಬತ್ತು ಮಾತ್ರ ವೋಟ್ ಮಾಡೋಕ್ಕಾಗ್ತದೆ. ತೊಂಬತ್ತೊಂಬತ್ತು ಓಟಲ್ಲಿ ಬರೀ ಒಂಬತ್ತೊಂಬತ್ತು ಒಬ್ಬೊಬ್ಬರಿಗೆ, ಒಬ್ಬ ಸ್ಪರ್ಧಿಗೆ ಒಂಬತ್ತು ವೋಟ್ ಮಾತ್ರ ಲಿಮಿಟ್ ಆಗಿದೆ. ಇದು ನನ್ನ ಪ್ರಕಾರ ಒಂದು ಗ್ಲಿಚ್ ಆಗಿದೆ ಅಂತ ಅನ್ಸುತ್ತೆ, ಏನೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಅಷ್ಟೇ. ಯಾಕಂದ್ರೆ ನಿನ್ನೆನೇ ಓಪನ್ ಆಗಬೇಕಾಗಿತ್ತು, ನಿನ್ನೆ ಓಪನ್ ಆಗಿರಲಿಲ್ಲ, ಕ್ಲೋಸ್ ಆಗಿತ್ತು. ಆ್ಯಂಡ್ ಬೆಳಿಗ್ಗೆ ಓಪನ್ ಮಾಡಿದ್ದಾರೆ. ಆ್ಯಂಡ್ ಇವಾಗ ಒಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಅದು ಸರಿಯಾಗುತ್ತೆ, ತಯಾರಿಸೋಕೋಬೇಡಿ, ವೋಟ್ ಮಾಡಿ. ಅಪ್ಡೇಟ್ ಸ್ವಲ್ಪ ಹೊತ್ತಾದ್ಮೇಲೆ ಅಪ್ಡೇಟ್ ಬರ್ಬೋದು, ನಾನು ಗ್ರೂಪ್ಗಳಲ್ಲಿ ಶೇರ್ ಮಾಡಿರ್ತೀನಿ ಸರಿಯಾದಾಗ, ಓಕೆನಾ? ಇದಾದಮೇಲೆ ಇವಾಗ ಸೋಷಿಯಲ್ ಮೀಡಿಯಾ ಕೂಡ ಒಂದಿಷ್ಟು ವಿಷಯಗಳ ಬಗ್ಗೆ ಚರ್ಚೆ ಆಗ್ತದೆ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈ ವಾರ ಹೋದ ವಾರ ಇತ್ತಲ್ಲ, ಅಲ್ಲಿ ಗೆಸ್ಟಾಗಿ ಬರ್ತಾರೆ. ಗೆಸ್ಟಾಗಿ ಬಂದವರು ಇಬ್ಬರು ವೈಟ್ ಕಾರ್ಡ್ ಕಂಟೆಸ್ಟೆಂಟ್ ಅಂತ, ಅಂದರೆ ಬಿಗ್ ಬಾಸ್ ಮನೇಲಿ ಮುಂದೆ ಮುಂದುವರಿತಾರೆ ಕಂಟೆಸ್ಟೆಂಟ್ ಆಗಿ ಅಂತ ಕೂಡ ಸುದೀಪಣ್ಣ ಅನೌನ್ಸ್ಮೆಂಟ್ನ ಮಾಡ್ತಾರೆ. ಇದು ನಮ್ಮೆಲ್ಲರೂ ಕೂಡ ಒಂದು ರೀತಿ ಶಾಕಿಂಗ್ ಆಗಿತ್ತು, ಬಟ್ ನಮ್ಗೆ ಮೊದಲೇ ಗೊತ್ತಿತ್ತು, ಅಪ್ಡೇಟ್ ಮಾಡಿದ್ವಿ, ಓಕೆನಾ? ಬಟ್ ಇದಾದಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ ನೀವು ಅಬ್ಸರ್ವ್ ಮಾಡಬೇಕಿರುವಂಥದ್ದು, ಸುದೀಪಣ್ಣ ಎಂಡಲ್ಲಿ ಒಂದು ಟ್ವಿಸ್ಟ್ ಇದೆ ಅನ್ನೋ ರೀತಿ ಹೇಳ್ತಾರೆ. ಆ ಟ್ವಿಸ್ಟ್ ಏನು ಏನು ಕತೆ ಅಂತ ನಮಗಂತೂ ಒಂದು ಐಡಿಯಾನೂ ಸಿಗಲಿಲ್ಲ, ಯಾಕಂದರೆ ಗೊತ್ತಾಗಲಿಲ್ಲ ಯಾಕೆ ಹೇಳಿದ್ರು, ಏನು ಕತೆ, ಏನಾಗ್ಬೋದು ಅಂತ, ಓಕೆನಾ? ಆ್ಯಂಡ್ ಇವಾಗ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಷಯಗಳು ಕನೆಕ್ಟ್ ಆಗ್ತದೆ. ಏನಪ್ಪ ಅಂದರೆ ಇವಾಗ ಚೈತ್ರಕ್ಕ ಆಗ್ಬೋದು, ಇವ್ರಾಗ್ಬೋದು, ರಜತ್ ಆಗ್ಬೋದು, ಇಬ್ಬರು ಕೂಡ ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಇರಲಿಲ್ಲ, ಅವರಿಬ್ಬರು ಅದರಿಂದ ಆಚೆ ಇದ್ರು, ಓಕೆನಾ? ಸೊ ಇದನ್ನ ಅರ್ಥ ಏನು? ಇವಾಗ ಸುದೀಪಣ್ಣ ಹೇಳ್ತಾರೆ ಹೋದ ವಾರ, ಅಂದರೆ ಹೋದ ವಾರನೇ ಫಸ್ಟಾಗಿ ಗೆಸ್ಟಾಗಿ ಬಂದಿದ್ದಾರೆ, ಆ್ಯಂಡ್ ಈ ವಾರ ಕೂಡ ಗೆಸ್ಟ್ ಆಗಿ ರೀತಿಯೇ ಲೆಕ್ಕ ಬರ್ತಿದೆ. ಸೊ ಇಲ್ಲಿ ಇದೆಲ್ಲ ನೋಡ್ತಿರ್ಬೇಕಾದ್ರೆ ಈಗ ಸೋಷಿಯಲ್ ಮೀಡಿಯಾ ಕೆಲವೊಂದು ಮಾತು ಬರ್ತಿರೋದೇನೆಂದರೆ, ರಜತ್ ಅವರು ಕೂಡ ನೀವು ನೋಡಿದಿರ ಬೇರೆ ಸೀಸನಲ್ಲಿ, ಓಕೆನಾ? ಸೊ ಆ ಸೀಸನೆಲ್ಲ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಇದ್ದವರು ಮತ್ತು ಅವ್ರು ಕಾಂಪಿಟೇಟರ್ ಆಗಿ ನೋಡ್ತಾರೆ ಎಲ್ಲರನ್ನೂ ಕೂಡ, ಓಕೆನಾ? ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಈ ಈ ವಾರದಲ್ಲಿ ಕೂಡ ಅವರು ಒಂಥರ ಏನಂತಾರೆ ಗೆಸ್ಟ್ ಆಗಿರಲ್ಲ, ಅವಾಗಲೇ ಸ್ವಲ್ಪ ಕಡಾಕಾಗಿರೋ ಅಂತ ಅನಿಸ್ತು. ಇವಾಗ ಏನಂದರೆ ಏನೋ ಬಂದಿದ್ದೀವಿ ಒಂದು ವಾರ ಇರ್ತೀವಿ ಅಷ್ಟೇ, ಎಂಜಾಯ್ ಮಾಡ್ಕೊಂಡು ಹೋಗೋಣ ಅನ್ನೋ ರೀತಿ ಫನ್ ಮಾಡ್ಕೊಂಡು, ಅದು ಕೂಡ ಗಿಲ್ಲಿ ಜೊತೆ ಆರಾಮಾಗಿ ಫನ್ ಮಾಡ್ಕೊಂಡು ಹೋಗ್ತಾರೆ. ಸೊ ಅವೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಬಾಡಿ ಲ್ಯಾಂಗ್ವೇಜ್ ನೋಡಿದಾಗ ಇವ್ರು ಯಾಕೋ ವೈಟ್ ಕಾರ್ಡ್ ಕಂಟೆಸ್ಟೆಂಟಾಗಿ ಕಂಟಿನ್ಯೂ ಆಗಲ್ಲ ಅನ್ಸುತ್ತೆ, ಈ ವಾರ ಹೋಗ್ಬೋದು ಅಂತ ಅನಿಸಿರುವಂಥದ್ದು. ಸೊ ಅದೇ ಟ್ವಿಸ್ಟ್ ಕೂಡ ಇರ್ಬೋದು ಅಂತ ಅನ್ಸುತ್ತೆ, ಅಥವಾ ಒಬ್ಬರು ಉಳ್ಕೊಂಡು ಇನ್ನೊಬ್ರು ಹೋಗ್ಬೋದಾ, ಏನು ಕತೆ ಎಲ್ಲನೂ ಕೂಡ ವೇಟ್ ಮಾಡಿ ನೋಡಬೇಕಾಗುತ್ತೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲಂತೂ ಇವ್ರು ಹೋಗ್ತಾರೆ, ಇವರು ಕಂಟೆಸ್ಟೆಂಟ್ ಅಲ್ಲ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ನೋಡೋಣ ಯಾವ ಸತ್ಯ ಆಗುತ್ತೆ ಯಾವ ಸುಳ್ಳಾಗುತ್ತೆ ಅಂತ. ನನ್ನ ಪ್ರಕಾರ ವೈಟ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿದ್ದರೆ ಚಂದ, ಬಟ್ ವೈಟ್ ಕಾರ್ಡ್ ಕಂಟೆಸ್ಟೆಂಟಾಗಿ ಅಷ್ಟೊಂದು ಧಮಾಕ ಮಾಡೋಂಗೆ ಕಾಣಿಸ್ತಾ ಇಲ್ಲ, ಇನ್ನೂ ಇನ್ನೂ ಟೈಮ್ ಬೇಕು ಅಂತ ಅನ್ಸುತ್ತೆ. ನೋಡುವ ಏನು ಮಾಡ್ತಾರೆ ಏನು ಕತೆ ಅಂತ. ನಿಮಗೆ ಅನ್ಸುತ್ತೆ ಗೈಸ್, ವೈಟ್ ಕಾರ್ಡ್ ಕಂಟೆಸ್ಟೆಂಟಾಗಿ ಉಳ್ಕೋತಾರೆ ಅಂತ ಅನ್ಸುತ್ತಾ ಅಥವಾ ಹೋಗ್ತಾರೆ ಅಂತ ಅನ್ಸುತ್ತಾ? ಸೀಕ್ರೆಟ್ ರೂಮ್ ಅದು ಇದು ಏನಾರು ಇರುತ್ತಾ ಈ ವಾರದಲ್ಲಿ? ಹೇಳಿ ಕಮೆಂಟ್ ಸೆಕ್ಷನ್ ತಿಳಿಸಿ, ನೋಡೋಣ. ನಮ್ಮ ಪ್ರಕಾರ ಏನೋ ಒಂದು ಆಗುತ್ತೆ ಈ ವಾರ ಅನ್ನೋದು ಮಾತ್ರ ಕನ್ಫರ್ಮು. ನಮ್ಮ ಪ್ರಕಾರ ಸೀಕ್ರೆಟ್ ರೂಮ್ ಆಗುವಂಥ ಚಾನ್ಸ್ಗಳು ಕೂಡ ಇದೆ ಅಂತ ಅನಿಸಿದೆ, ಅಥವಾ ಇವ್ರನ್ನೇ ಆಚೆ ಕಳಿಸುವಂಥ ವಿಷಯಗಳು ಬಂದರೂ ಬರ್ಬೋದು. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ನಿಮಗೆ ಕಮೆಂಟ್ ಸೆಕ್ಷನ್ ತಿಳಿಸಿ, ಸಿಗೋಣ ಮತ್ತೆ. Thank you guys, love you guys, bye.